ನಮಸ್ಕಾರ ಲೋಕಲ್ ಪೀಪಲ್, ಇವತ್ತು ನಾವಿದೀವಿ ತ್ರಿವೇಣಿ ಮೇನ್ ಥಿಯೇಟರ್ ಮುಂದೆ. ಕೃಷ್ಣ ಅಜಯ್ ರಾವ್ ಅಭಿನಯದ ರಾಧೇಯ ಸಿನಿಮಾ ರಾಜ್ಯಾದ್ಯಂತ ಇವತ್ತಿಂದ ಬಿಡುಗಡೆಯಾಗಿದೆ. ಸೊ ಇದರ ಬಗ್ಗೆ ಕೃಷ್ಣ ಪ್ರಿಯರು, ರಾಧೆ ಪ್ರಿಯರು ಹಾಗೂ ನಮ್ಮ ಸಿನಿ ಪ್ರಿಯರು ಏನ್ ಹೇಳ್ತಾರೆ ಅಂತ ಕೇಳೋಣ ಬನ್ನಿ.
ಎಸ್ ಮ್ಯಾಮ್, ಹೇಗನ್ನಿಸ್ತು first day first show?
ಹಲೋ ಹಲೋ cine ಪ್ರೇಕ್ಷಕರಿಗೆ. ನನ್ಗಂತೂ ಸಖತ್, ನಮ್ಗೆಲ್ಲ ಇದು ಹಬ್ಬ, ನಮ್ಗೆ ಹುಟ್ಟಹಬ್ಬ ದೀಪಾವಳಿಗಿಂತ ದೊಡ್ಡ ಹಬ್ಬ ನಮ್ಮ first day first show. And K F I ಜೊತೆ ಇವತ್ತು ಈ ಸಿನಿಮಾನ ನಾನು ಸೆಲೆಬ್ರೇಟ್ ಮಾಡ್ತಿರೋದು ತುಂಬಾ ಸಂತೋಷ ಆಗ್ತಿದೆ. ನಿಮ್ಮನ್ನೆಲ್ಲ ಇವತ್ತು ನೋಡೋದು ನಂಗೆ I like it. ಇನ್ನೊಂದು ಇನ್ನೊಂದು ನೂರ್ ಸಲ ಈ ತರ ಬಂದು ನಿಮ್ ಜೊತೆ ಈ ಸಿನಿಮಾ ನೋಡ್ಬೇಕು ಅಂತ ಆಸೆ ಆಗ್ತಿದೆ. ಸೊ thank you ನಿಮ್ಮೆಲ್ರಿಗೂ ತಿರ್ಗಾ ತಿರ್ಗಾ ಬಂದಿದ್ದಕ್ಕೆ. ಮೊನ್ನೆನೂ ಎಷ್ಟೊಂದ್ ಜನ ನೋಡ್ದೆ, ತಿರ್ಗಾ ಬಂದಿದ್ದೀರಾ ನಮ್ ಜೊತೆ ಸಿನಿಮಾ ನೋಡಕ್ಕೆ. ಅದ್ರಲ್ಲೇ ಗೊತ್ತಾಗುತ್ತೆ ಸಿನಿಮಾ ನಿಮ್ಮಲ್ಲಿ ಏನೋ ಒಂದು ಒಂದು ಇಂಪ್ಯಾಕ್ಟ್ ಮಾಡಿದೆ ಅಂತ ಅನ್ನಿಸ್ತಾ ಇದೆ. Thank you so much. ನಂಗೆ ತುಂಬಾ ತುಂಬಾ ಇಮೋಷನಲ್ ಡೇ ಇವತ್ತು. ಬೆಂಗಳೂರಲ್ಲಿ ನಾನು ಹುಟ್ಟು ಬೆಳೆದಿದ್ದು, ತುಂಬಾ ಸಿನಿಮಾ ನಮ್ಮ ತಂದೆ ತಾಯಿ ಜೊತೆ ಈ ತರ ಚಿತ್ರಮಂದಿರಕ್ಕೆಲ್ಲ ಬಂದು ನೋಡ್ತಾ ಇದ್ದೆ. ಇಷ್ಟು ವರ್ಷ ನಾನು ತೆಲುಗು, ಮಲಯಾಳಂ, ತಮಿಳಲ್ಲಿ ಥಿಯೇಟರ್ಗೆ ಹೋಗಿ ನೋಡ್ತಾ ಇದ್ದೆ. ಇವತ್ತು ನಾನು ಹುಟ್ಟು ಬೆಳೆದಿದ್ದ ಥಿಯೇಟರ್ಗೆ ಮತ್ತೆ ಬಂದು ನಾನು ಸಿನಿಮಾ ನೋಡೋದು I feel so happy and so emotional ಇವತ್ತು. ಸೊ ಈ ಹಬ್ಬನ ಇನ್ನಷ್ಟು ಸ್ಪೆಷಲ್ ಆಗಿ ಮಾಡಿ ನಿಮ್ಗೆಲ್ರಿಗೂ ಮಾಡಿದ ನಿಮ್ಮೆಲ್ರಿಗೂ ತುಂಬಾ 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 thanks. ಹಾಗೆ ನಂಗೆ ಒಂದು ಸಣ್ಣ ವಿನಂತಿ, ತಡ ಮಾಡದೆ ಥಿಯೇಟರ್ಗೆ ಬಂದು ನೋಡಿ. ಬೇರೆ ಬೇರೆ ಪ್ಲಾಟ್ಫಾರ್ಮ್ ಅಲ್ಲಂತೂ ಖಂಡಿತ ಬಂದೇ ಬರುತ್ತೆ, ಬಟ್ ಈ ತರ ಥಿಯೇಟರ್ಗೆ ಬಂದು ನೋಡಿದಾಗ ನಮಗೂ ಒಂದಿಷ್ಟು ಬೆಂಬಲ ಸಿಗುತ್ತೆ, ನಮಗೂ ಒಂದಿಷ್ಟು ಸಪೋರ್ಟ್ ಆಗುತ್ತೆ. ಪ್ರೊಡ್ಯೂಸರ್ಸು ಇದು ಮಾಡ್ತಾರೆ, ಪ್ರಾಫಿಟ್ ಆಗ್ತಾರೆ, ಡೈರೆಕ್ಟರ್ಗೆ ಇನ್ನಷ್ಟು ಸ್ಫೂರ್ತಿ ಸಿಗುತ್ತೆ. ಸೊ ದಯವಿಟ್ಟು ಬಂದು ಥಿಯೇಟ್ರಲ್ಲಿ ಈ ಸಿನಿಮಾನ ಈ ವೀಕೆಂಡ್ ನೋಡಿ, ನಿಮ್ಮನ್ನ ನಿರಾಶೆ ಅಂತೂ ಮಾಡಲ್ಲ ಈ ಸಿನಿಮಾ ಅಂತ ನಾನು ಅನ್ಕೋತಾ ಇದ್ದೀನಿ.
ಮ್ಯಾಮ್, ಒಂದಿಷ್ಟು ಜನ ತೆಲುಗು ಸಿನಿಮಾವನ್ನ ರೆಫರೆನ್ಸ್ ಆಗಿ ಇಟ್ಕೊಂಡು ನಿಮ್ಮನ್ನ ರೆಕಗ್ನೈಸ್ ಮಾಡ್ತಾ ಇದ್ದಾರೆ.
ಹಾ ಹಾ
ಸೊ ಅದೇ ಎಷ್ಟು ಖುಷಿ ಅನ್ಸುತ್ತೆ?
ಏ ಸಖತ್ ಖುಷಿ ಅನ್ಸುತ್ತೆ. ಆಕ್ಚುಲಿ ಬೆಂಗಳೂರು ಆಡಿಯನ್ಸ್ ಹತ್ರ ಆಲ್ಮೋಸ್ಟ್ ಎಲ್ಲ ಲ್ಯಾಂಗ್ವೇಜಸ್ ನೋಡ್ತಾರೆ. ನನ್ಗೆ ಅದೇ ನನ್ಗೆ ಚೆನ್ನಾಗಿ ಅನ್ಸಿದ್ದು, ಇಲ್ಲಿ ಬಂದು ನಾವು ಆ ಸಿನಿಮಾ ನೋಡಿದೀವಿ, ಈ ಸಿನಿಮಾ ನೋಡಿದೀವಿ ಅಂದ್ರೆ ನಮ್ಮಲ್ಲೇ ನಮ್ಗೇನೋ ನಾವು ಒಂದು ಪ್ಯಾನ್ ಪ್ಯಾನ್ ಇಂಡಿಯಾ ಆಕ್ಟರ್ ಏನೋ ಅಂತ ಒಂದು ಫೀಲಿಂಗ್ ನಮ್ಗೆ ಬರುತ್ತೆ. ಬಟ್ ಸಿನಿಮಾ ಅದೇ, ಸಿನಿಮಾಗೆ ಬ್ಯಾರಿಯರ್ಸ್ ಇಲ್ಲ. ಅದು ಒಂದು ಲ್ಯಾಂಗ್ವೇಜ್ ಅಲ್ಲೇ ನಾವು ನಾವಿದ್ರೆ ನಮ್ಗೆ ನಮ್ ಎಲ್ ಅಂದ್ರೆ ನಮ್ಗೊಂದು ವಿಸಿಬಿಲಿಟಿ ಇರಬೇಕು. ಎಲ್ಲಾ ಲ್ಯಾಂಗ್ವೇಜು ಎಲ್ಲಾ ಸ್ಟೇಟ್ ಅವರು ನಮ್ಮ ಟ್ಯಾಲೆಂಟ್ ನ ನೋಡ್ಬೇಕು, ನಮ್ಮನ್ನ ರೆಕಗ್ನೈಸ್ ಮಾಡ್ಬೇಕು, ನಮ್ಮನ್ನ ಮೆಚ್ಕೋಬೇಕು ಅಂತ ಎಲ್ಲಾ ಲ್ಯಾಂಗ್ವೇಜ್ ಎಲ್ಲಾ ಸ್ಟೇಟ್ ಅವರು ನಮ್ಮನ್ನ ಮೆಚ್ಕೋಬೇಕು ಅಂತ ಇರುತ್ತೆ. ಬಟ್ ನಮ್ಮ ಸ್ಟೇಟ್ ಅವರು, ನಾನ್ ಹುಟ್ಟಿ ಬೆಳೆದಿದ್ದ ಸ್ಟೇಟ್ ಅವರು ನಮ್ಮನ್ನ ಇವ್ರು ನಮ್ಮವಳು, ಈ ಇದು ನಮ್ಮ ಬೆಂಗಳೂರಿನ ಹುಡುಗಿ, ನಮ್ಮ ಕರ್ನಾಟಕದ ಮಗಳು ಅಂತ ಆ ಭಾವನೆಯಿಂದ ನನ್ನ ನೋಡಿದ್ರೆ ನಂಗೆ I feel even more special. ಯಾಕಂದ್ರೆ ಎಲ್ಲ ಕಡೆ ನನ್ ಗೆಸ್ಟು, ಇಲ್ಲಿ ನಾನು ಹುಟ್ಟಿ ಬೆಳೆದಿದ್ದು ಇದು ನನ್ನ ಮನೆ. ಸೊ ನನ್ಗೆ ಅದಿನ್ನ ಸ್ಪೆಷಲ್. ಎಲ್ಲ ಮೀಡಿಯಾ ಮಿತ್ರರಿಗೆ ನಮಸ್ತೆ. ನಾನು ಧನ್ಯಾ ಬಾಲಕೃಷ್ಣ. ಇವತ್ತು ನನ್ಗೆ ನನಗೆ ದೊಡ್ಡ ದೊಡ್ಡ ಹಬ್ಬದ ದಿನ ಅಂತಾನೆ ಹೇಳ್ಬೋದು. ಆಗ್ಲೇ ಹೇಳ್ತಿದ್ದೆ, ಯಾಕಂದ್ರೆ ನಾನು ಹುಟ್ಟು ಬೆಳೆದಿದ್ದ ಊರಲ್ಲಿ ನಾನು ಹಲವಾರು ಸಿನಿಮಾನ ಈ ಚಿತ್ರಮಂದಿರದಲ್ಲಿ ನೋಡಿದ್ದೀನಿ. It's a very special day for me. ನಂದು ಒಂದು ಸಿನಿಮಾ ಈ ಥರ ನನ್ನ ಸ್ಕ್ರೀನ್ ನಾನು ನೋಡಿದ್ದು, ನಾನು ಹುಟ್ಟು ಬೆಳೆದು ನೋಡಿದ ಒಂದು ಸ್ಕ್ರೀನಲ್ಲಿ ನನ್ನ ಸಿನಿಮಾನೂ ಬರಬೇಕಿತ್ತು ಅಂತ ತುಂಬ ಆಸೆ ಇತ್ತು. ಹಲವಾರು ವರ್ಷಗಳಿಂದ ಆ ಆಸೆ ಹಾಗೆ ಕನಸಾಗೆ ಇತ್ತು. ಆ್ಯಂಡ್ ಇವತ್ತು ಒಂಥರ ಡ್ರೀಮ್ ಕಮ್ ಟ್ರೂ ಅಂತಾರಲ್ಲ, ಆ ಮೂಮೆಂಟ್ನ ನಾನು ಒಂಥರ ಫೀಲ್ ಮಾಡ್ತಿದ್ದೀನಿ. ತುಂಬ ಎಮೋಷ್ನಲ್ ಮೂಮೆಂಟ್ ಇದು, ಯಾಕಂದರೆ this is home, ಇದು ನನ್ನ ಮನೆ. ಸೊ ಇಲ್ಲಿ ನನ್ನ ಸಿನಿಮಾ ನೋಡೋದು, ನಿಮ್ಮೆಲ್ಲರ ಜೊತೆ ನೋಡೋದು, I feel like ನನ್ಗೆ ಇನ್ನೊಂದು ಹೊಸ ಫ್ಯಾಮಿಲಿ ಸಿಕ್ಕಿದ್ದಾರೆ ಅಂತ. ಯಾಕಂದರೆ ನಿಮ್ಮನ್ನೆಲ್ಲ ನಾನು ಇದಕ್ಕೆ ಮುಂಚೆ ನಾವು ಭೇಟಿ ಆಗಿಲ್ಲ, ತುಂಬ ವರ್ಷ ಆಯಿತು. ಆಲ್ಮೋಸ್ಟ್ ಒಂದು ಟೆನ್ ಇಯರ್ಸಿಂದ ನಾನು ಬೇರೆ ಬೇರೆ ಲ್ಯಾಂಗ್ವೇಜಸಲ್ಲಿ ಮಾಡ್ತಾ ಇದ್ದೆ. ಬಹುಶಃ ನಾನು ಈ ಊರವಳು, ನಾನು ಕನ್ನಡ ಮಾತಾಡ್ತೀನಿ ಅಂತ ತುಂಬ ಜನಕ್ಕೆ ಗೊತ್ತಿರಲಿಲ್ಲ ಅನ್ಸುತ್ತೆ, ಬಟ್ ಇವತ್ತು ಗೊತ್ತಾಗಿದೆ. ಸೊ I hope that ನಮ್ಮೆಲ್ಲರ ಒಂದು ಭೇಟಿ ಮತ್ತೆ ಮತ್ತೆ ಆಗಬೇಕು, ನಾವೆಲ್ಲ ಬೇರೆ ಬೇರೆ ಸಿನಿಮಾಗೆ ಬೇರೆ ಬೇರೆ ಪ್ರಮೋಷನ್ಗೆ ಸಿಗ್ತಾನೆ ಇರಬೇಕು ಅಂತ ನಾನು ನಿಜವಾಗ್ಲೂ ದೇವರಲ್ಲಿ ಕೇಳ್ಕೊತಾ ಇದ್ದೀನಿ. ಯಾಕಂದ್ರೆ ನಮ್ಮೂರಲ್ಲಿ ಮಾಡೋ ಸಿನಿಮಾನೇ ಒಂಥರ ಬೇರೆ ಫೀಲ್ ಅದು. ಅದೊಂಥರ ಒಂದು ಒಂದು ಮನೆ ಮಗಳು ಅನ್ನಂಗೆ ನಂಗೆ ಒಂಥರ ಒಂದು ತುಂಬ ಇಮೋಷನಲ್ ಮೂಮೆಂಟ್ ಅದು. ಸೊ thank you, ನೀವೆಲ್ಲರೂ ಇವತ್ತು ನನ್ನ ಜೊತೆ ಈ ಟೂ ಅವರ್ಸ್ ಬಂದು ಸಿನಿಮಾ ನೋಡಿ ನಮ್ಮ ಜೊತೆ ಟೈಮ್ ಸ್ಪೆಂಡ್ ಮಾಡಿದ್ದಕ್ಕೆ ನಂಗೆ ತುಂಬ ಸ್ಪೆಷಲ್ ಅನಿಸ್ತಾ ಇದೆ. ಈ ಥರನೇ ತುಂಬ ಸಲ ಭೇಟಿ ಆಗೋಣ ಆ್ಯಂಡ್ ಇನ್ನೊಂದಷ್ಟು ಸಕ್ಸಸ್ಫುಲ್ ಸಿನಿಮಾನ Kannada film ಇಂಡಸ್ಟ್ರಿಗೆ ಕೊಡೋಣ. ನನ್ನ ಇಡೀ ತಂಡಕ್ಕೆ thanks. Vedguru ಅವರು ಇರಲಿಲ್ಲ ಅಂದರೆ ನಾನಿವತ್ತು ನಿಮ್ಮನ್ನೆಲ್ಲ ಭೇಟಿಯಾಗಕ್ಕೆ ಆಗ್ತಾನೆ ಇರಲಿಲ್ಲ. ಇಷ್ಟು ಒಳ್ಳೆ ಅದ್ಭುತವಾದ ಪಾತ್ರ ನನಗೆ ಸೇರಿದ್ದು ನನ್ನ ಪುಣ್ಯ ಅಂತಲೇ ಹೇಳ್ಬೋದು. So thank you Vedguru sir. And Ajay sir ಮೂಲಕ ನನಗೊಬ್ಬ ಹೊಸ ಹೊಸ ಅಣ್ಣ ಸಿಕ್ಕಿದ್ದಾನೆ ಅಂತಲೇ ಹೇಳ್ತೀನಿ. ಅವರು ಅಂತ ಒಂಥರ ಬಂಗಾರದ ಮನುಷ್ಯ ಅವರು, such a sweet person and I feel so happy ಇವತ್ತು. ಆಗಲೇ ಹೇಳ್ದಂಗೆ ಎಲ್ಲ ಹಬ್ಬಕ್ಕಿಂತ ದೊಡ್ಡ ಹಬ್ಬ ಇವತ್ತು. So thank you.
ನೋಡಿದ್ರಲ್ಲ ಕೃಷ್ಣನ ರಾಧೆಯ ಸಿನಿಮಾ ಬಗ್ಗೆ ಸಿನಿ ಪ್ರಿಯರು ವ್ಯಕ್ತಪಡಿಸಿದಂಥ ಮಾತುಗಳು. ಇದೇ ಥರ ಇನ್ನಷ್ಟು ಮತ್ತಷ್ಟು ಹೆಚ್ಚಿನ ಸಿನಿಮಾ ಅಪ್ಡೇಟ್ಗಾಗಿ ಸಪೋರ್ಟ್ ಮಾಡ್ತಾ ಇರಿ. ಪ್ರತಿ ಶುಕ್ರವಾರ ಸಿನಿಮಾ ಸಮಾಚಾರ. ಎಂಟರ್ಟೈನ್ಮೆಂಟ್ ನಮ್ಮದು, ಎಂಕರೇಜ್ಮೆಂಟ್ ನಿಮ್ಮದು. ಮತ್ತೆ ಸಿಗ್ತೀನಿ. Thank you.